ಸ್ನೇಹಿತರೆ, Aayat Aru creationsಗೆ ಸ್ವಾಗತ. ಜಗತ್ತಿಗೆ ವಿನಾಶದ ಮುನ್ಸೂಚನೆ ಸಿಕ್ಕಿದೆ. ಏನೋ ಒಂದು ದುರ್ಘಟನೆ ಖಂಡಿತವಾಗಿಯೂ ಸಂಭವಿಸಿಯೇ ಸಂಭವಿಸುತ್ತದೆ ಅನ್ನುವ ಸುಳಿವು ಕೂಡ ಸಿಕ್ಕಿದೆ. ಇದು ಒಂದು ಕೇವಲ ಮುನ್ಸೂಚನೆ ಮತ್ತು ಸುಳಿವು ಅಲ್ಲ, ಇದು ಒಂದು ಮುನ್ನೆಚ್ಚರಿಕೆ ಅಂತ ಜಗತ್ತು ಕೂಡ ಮಾತನಾಡ್ತಾ ಇದೆ. ಇಂತ ಇದು ಒಂದು ದೃಶ್ಯ ನೀವು ಒಮ್ಮೆ ನೋಡಿಬಿಡಿ. ಇಲ್ಲಿ ಪೇಪರ್ ತುಂಡು ನೀರಿನಲ್ಲಿ ಓಡಾಡುತ್ತಿರುವುದು ನಿಮಗೆ ಕಾಣಿಸ್ತಾನೇ ಇದೆ. ಆದರೆ ಇದು ಪೇಪರ್ ಅಲ್ಲ, ಇದು ಒಂದು ಮೀನು. ಹೌದು, ಇದು ಒಂದು ಮೀನು. ಜಗತ್ತಿನ ಎಲ್ಲ ಕಡೆ ಈ ಮೀನಿನ ಬಗ್ಗೆ ಸುದ್ದಿ ಆಗ್ತಾನೇ ಇದೆ. ಯಾವಾಗೆಲ್ಲ ಈ ಮೀನು ಪತ್ತೆಯಾಗಿದೆ ಆವಾಗೆಲ್ಲ ಈ ಜಗತ್ತು ದುರಂತ ಅಂತ ಕಂಡಿದೆ. ಹಾಗಂತ ಇದು ಮೂಢನಂಬಿಕೆಯಂತೂ ಅಲ್ಲ, ಜಗತ್ತು ಒಪ್ಪಿಕೊಂಡಿರುವ ಸತ್ಯ. ಹಾಗಾದರೆ ಎಲ್ಲರೂ ಭಯಭೀತರಾಗಿರುವ ಆ ಮೀನು ಆದರೂ ಯಾವುದು ಅನ್ನೋದನ್ನು ನಾವು ತೋರಿಸ್ತೀವಿ. ಈಗ ನೋಡಿ, ಮೆಕ್ಸಿಕೋ ಬೀಚ್ನಲ್ಲಿ ಸಿಕ್ಕಿರುವ Ora fish ಪತ್ತೆಯಾಗಿದೆ. ಇದನ್ನು ಡೂಮ್ಸ್ ಡೇ ಫಿಶ್ ಅಂತಾನೂ ಕರೀತಾರೆ. ಆವಾಗೆಲ್ಲ ದುರ್ಘಟನೆ ಸಂಭವಿಸಿದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಬರೀ ಈ ಮೀನಿನ ಚರ್ಚೆಯೇ ಶುರುವಾಗಿದೆ. ಈ ಫೋಟೋ ನೋಡಿ, ಈ ಫೋಟೋದಲ್ಲಿರುವ Ora fish ಅತ್ಯಂತ ದೊಡ್ಡ ಗಾತ್ರದಲ್ಲಿ ಈ ಮೀನು ಪತ್ತೆಯಾಗಿದೆ. ಏಳು ಮೀಟರ್ಗೆ ಬೆಳೆಯುವಷ್ಟು ಸಾಮರ್ಥ್ಯ ಕೂಡ ಈ ಮೀನಿಗೆ ಇದೆ. ಜಪಾನನ್ನು ಜಪಾನಿನ ಜನ ಇದನ್ನು ಭೂಕಂಪದ ಮೀನು ಎಂದೂ ಕರೆಯುತ್ತಾರೆ. ಹಾಗಾದರೆ ಅಲ್ಲಿ ಜಪಾನಿಗೆ ರಕ್ಕಸ ಸುಮ ಸುನಾಮಿಯೊಂದು ಅಪ್ಪಳಿಸುತ್ತದೆ. ಇಡೀ ಜಪಾನ್ ನೀರಿನಲ್ಲಿ ಮುಳುಗಿತ್ತು. ಜಪಾನಿನಲ್ಲಿ ಎರಡು ವಾರದ ಮುಂಚೆಯೇ ಈ ಮೀನು ಕಾಣಿಸಿಕೊಂಡಿತ್ತು. ಜಪಾನಿನ ಜನರಿಗೆ ಈ ಮೀನಿನ ಬಗ್ಗೆ ಭಯ ಇತ್ತು. ಖಂಡಿತವಾಗಿ ಏನಾದರೂ ಸಂಭವಿಸುತ್ತದೆ ಅಂತೂ ಜಪಾನಿನ ಜನರಿಗೆ ಈ ಮೀನಿಸಿ ಕಾ ಈ ಮೀನು ಕಾಣಿಸಿಕೊಂಡಾಗ ಗೊತ್ತಾಗಿತ್ತು. ಜಪಾನಿನ ಪುರಾಣಗಳಲ್ಲಿ ಕೂಡ ಈ ಮೀನಿನ ಉಲ್ಲೇಖ ಇದೆ. ದುರಂತದ ಮುನ್ನೆಚ್ಚರಿಕೆ ಕೊಡುವುದಕ್ಕೇ ಈ ಮೀನು ನೀರಿನ ಮೇಲ್ಭಾಗಕ್ಕೆ ಬರುತ್ತದೆ. ಈ ಮೀನು ಕಂಡಿರುವುದು ರಿಂಗ್ ಆಫ್ ಫೈರ್ ರೀಜನ್ ಅಲ್ಲಿ. ಈ ಭಾಗದಲ್ಲಿ ಭೂಕಂಪ ಹೆಚ್ಚಾಗುವ ತೀರಾ ಸಾಧ್ಯತೆ ಇದೆ. ಜಪಾನ್ ಕೂಡ ಇದೇ ಪ್ರದೇಶಗಳಲ್ಲಿ ಬರುತ್ತದೆ. ಇಲ್ಲಿ ಈ ಫಿಶ್ ಕಾಣುವುದಕ್ಕೆ ಬೇರೆ ಬೇರೆ ಕಾರಣಗಳು ಇರಬಹುದು. ಈಗಂತೂ ನಾವು ಪ್ರಕೃತಿಯನ್ನು ಎಷ್ಟು ಹಾಳು ಮಾಡಬಹುದು ಅಷ್ಟು ಹಾಳು ಮಾಡಿದ್ದೇವೆ. ಭೂಮಾಲಿನ್ಯ, ಜಲಮಾಲಿನ್ಯ, ಶಬ್ದ ಮಾಲಿನ್ಯ ಕೂಡ ಹೆಚ್ಚಾಗಿದೆ. ಅಪರೂಪದಲ್ಲಿ ಕಾಣಿಸಿಕೊಳ್ಳುವ ಪ್ರಾಣಿ ಪಕ್ಷಿಗಳು ಈಗ ಕಾಣಿಸಿಕೊಳ್ತಾವೆ. ಇದಕ್ಕೆ ಕಾರಣ ಪ್ರಕೃತಿಯ ಬದಲಾವಣೆ. ದಲ್ಲಿ ಬದಲಾವಣೆಯಿಂದ ಈ ಮೀನು ಕಾಣಿಸಿಕೊಂಡಿರಬಹುದು. ಈ ಮೀನು ಪ್ರಕೃತಿಯ ಮಾಲಿನ್ಯದಿಂದ, ಜಲಮಾಲಿನ್ಯದಿಂದ ಮೇಲ್ಭಾಗಕ್ಕೆ ಬಂದಿರಬಹುದು ಎಂದು ಊಹಿಸಲಾಗುತ್ತಿದೆ. ಸಮುದ್ರ ಮಾಲಿನ್ಯ ಹೆಚ್ಚಾಗಿರುವುದರಿಂದ ನೀರಿನಲ್ಲಿರುವ ಪ್ರಾಣಿಗಳು ಕೆಳಗೆ ವಾಸವಾ ವಾಸವಾಗಲು ಪರದಾಡುತ್ತಿವೆ. ಆದ್ದರಿಂದ ಈ ಓವರ್ ಫಿಶ್ ಕೂಡ ಮೇಲೆ ಬಂದಿರುವುದಕ್ಕೆ ಒಂದು ಸಾಕ್ಷಿಯಾಗಿ ಸಿಕ್ಕಿದೆ. ಇದನ್ನು ನೋಡಿ ಎಷ್ಟು ದೊಡ್ಡ ಗಾತ್ರದಲ್ಲಿ ಇದೆ ಅಂತ ನಾವು ನೋಡು ನೋಡಬಹುದು. ಇದು ಕಾಣಿಸಿಕೊಳ್ಳುವುದಕ್ಕೂ ಮತ್ತು ದುರಂತ ಅಂತ್ಯಕ್ಕೂ ಸಂಬಂಧವಿಲ್ಲ ಎಂದು ಕೆಲವು ವಿಜ್ಞಾನಿಗಳು ವಾದ ನಡೆಸುತ್ತಿದ್ದಾರೆ. ಹಾಗಂತ ನಾವು ಇದನ್ನು ನಿರ್ಲಕ್ಷಿಸಿ ಕೂಡ ಇರಬಾರದು. ಆದಷ್ಟು ಬೇಗ ಜಲಮಾಲಿನ್ಯವನ್ನು ಸ್ವಚ್ಛಗೊಳಿಸುತ್ತಾ ಇರಬೇಕು. ಇದರಲ್ಲಿ ನಿಮಗೆ ಯಾವುದು ಸರಿ, ಯಾವುದು ತಪ್ಪು ಎಂದು ನನಗೆ ಕಮೆಂಟ್ ಮಾಡಿ ಹೇಳಿ.